ವೀಕ್ಷಕ ನಮಸ್ಕಾರ. ಈ ದಿನ ನಾನು ಹನುಮನಾಳ ಗ್ರಾಮದಲ್ಲಿದ್ದೀನಿ. ಒಂದು ಜಮೀನು ಹತ್ರ ಒಂದು ವಿದ್ಯುತ್ ಕಂಬ ನೋಡಿದೆ. ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾಗ ಅಲ್ಲಿ ನೋಡಿದೆ, ನೋಡಿ ಈ ಥರ ಇದೆ. ಬನ್ನೂರು ಹನುಮನಾಳ ಗ್ರಾಮ ಇದು. ಇನ್ನೇನು ಬಿದೋಗ್ಬಿಡುತ್ತೆ. ಹಾಗಾಗಿ ಪಾಪ ಅವರು ಕೆ ಬಿ ಅವ್ರು ಕೂಡ ಇಲ್ಲಿ ಆ ಲೈನ್ ರೆಡಿ ಮಾಡೋಕ್ಕೆ ಬಂದಿದ್ದರು. ಸಂಬಂಧಪಟ್ಟವ್ರು ಇದ್ದಾರೆ. ಸರ್, ಏನು ರೆಡಿ ಮಾಡ್ಬೋದಾ ಸರ್ ಅದನ್ನು ಜಮೀನಿರೋದು? ಮಾಡ್ಬೋದಾ?
ಹಾಂ ಹಾಂ ಮಾಡ್ಬೋದು.
ಹಾಂ, ಬಿದೋಗ್ತಾ ಇದೆಯಲ್ಲ, ಮಾಡ್ಬೋದು. ಓಕೆ, ಏನು ಹೇಳ್ತೀರಾ ಸರ್? ಮಾಡಿ ಮಾಡ್ತೀರಾ ಮಾಡಿಕೊಡ್ತೀರಾ?
ಹ್ಞೂ ಮಾಡ್ತಾರೇನ.
ಮಾಡ್ತಾರಾ?
ಹ್ಞೂ
ಓಕೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀರಾ ನಿಮ್ಮ ಜೈಗೆ ಮತ್ತು ಎ ಡಬ್ಲ್ಯೂಗೆ?
ಹ್ಞೂ
ಓಕೆ, ಹಾಗಾಗಿ ನೋಡಿ ತಾವು ನೋಡ್ತಾ ಇದ್ದೀರಿ ಇಲ್ಲೇ ತುಂಬ. ಸರ್ ನಮಸ್ಕಾರ, ಇದೇ ಊರರಾ?
ಇಲ್ಲೇ ಸರ್.
ಹಾಂ, ಹಾಗಾಗಿ ಯಾಕೆ ಬಿ ಇನ್ನೇ ಬಿದೋಗ್ಬಿಡುತ್ತದು. ಇನ್ ಕೇಸ್ ಏನಾರ ಬಿದ್ದರೆ ಮಳೆಗಾಲ ಬೇರೆ ಅಲ್ವಾ, ಏನು ರೈತಂಗೆ ಏನಾನ ಹತಾಶುರ ಏನು ಮಾಡ್ತೀರಾ?
ಈ ಭಾಗ ಐತೆ ಅಣ್ಣ, ಮಾಡ್ತಾರೆ.
ಹೌದಾ, ಮಾಡ್ತಾರಾ? ನೀವು ವಿಷಯ ತಿಳಿಸ್ತೀರಲ್ಲ?
ತಿಳಿಸಿ ಮಾಡ್ತಾರಣ್ಣ ಈಗ.
ಓಕೆ ಓಕೆ,
ಇಲ್ಲೇ ಇರಿ, ಇಲ್ಲ ಲೈವೇ ಮಾಡೋಣ.
ಹಾಂ ಹಾಂ, ನೀವು ಮಾಡ್ದಲ್ಲ ನೀವು ಅದನ್ನು.
ಬಂದರೆ ಲೈವ್ ಮಾಡ್ಸೋಣ ಈಗ.
ಓಕೆ ಓಕೆ, ಒಳ್ಳೇದಾಯಿತು. ಹಾಂ, ಅದು ಕೂಡ ರೆಡಿ ಮಾಡ್ತೀನಿ ಅಂತೆ.
ಹಲೋ, ಇರಿ ಮತ್ತೆ ಮಾಡ್ಸೋಣ.
ಹಾಂ, ಇವತ್ತೇ ಮಾಡಿಸ್ತಾರಂತೆ. ಹಾಗಾಗಿ ನೋಡೋಣ.
ಹಾ ಅಣ್ಣ, ಎಗ್ ರಿಟರ್ನ್ ಮಾಡ್ಕೊಂಡು ಚಾರ್ಜ್ ಮಾಡ್ಕೋಣ.
ಯಜಮಾನ್ರ ನಮಸ್ಕಾರ. ಯಜಮಾನ್ರ ನಮಸ್ಕಾರ. ಇದು ಯಾರ್ದು ಜಮೀನು? ಒಂದು ನಿಮಿಷ ನಿಂತ್ಕೊಳ್ಳಿ. ಈ ಕಂಬ ಬಿದ್ದೋಗ್ತಿದೆ, ಅದು ರೆಡಿ ಮಾಡಬೇಕಾ?
ನಮ್ಮ ಅಂದ್ರ ಸಂದ್ರ
ಹಾಂ ಹಾಂ, ನೋಡಿ ಇಲ್ಲಿ ಹನುಮನಾಳ ಗ್ರಾಮ ಇದು. ಅವರು ಕೂಡ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಜಮಾನ್ರೆ, ಈ ಕಂಬ ಬಿದ್ದೋಗ್ತಿದೆಯಲ್ಲ, ಯಾರ್ದು ಜಮೀನದು?
ಇಲ್ಲಿ ಒಂಬೋಗಡ ಅಂತವ್ರೆ.
ಹಾಂ, ಹಿಂಗೆ ಬಿದ್ದೋಗ್ತಿದೆಯಲ್ಲ, ಏನು ಮಾಡ್ತೀರಾ? ಏನೋ ಬಿದ್ದೋಗ್ಬಿಟ್ರೆ ಏನು ಮಾಡ್ತೀರಾ? ಏನೋ ರೈತರಿಗೆ ಹತಾಶುರಿ ಆದರೆ
ಏನು ಮಾಡಿ ಅವರು ಮಾಡಿಸ್ಬೇಕು ಮಾಡೋರು.
ಮತ್ತು ನಿಮಗೆ ರೈತರ ರೈತಾಪಿ ಜನಕ್ಕೆ ತೊಂದರೆ ಆದರೆ ಏನು ಮಾಡೋಕ್ಕಾಗಲ್ಲ. ಈಗ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ವೀಕ್ಷಕರ, ಇದು ತಾವು ನೋಡ್ತಾರೆ ಹನುಮನಾಳ ಗ್ರಾಮದವರು ಮತ್ತು ಕೆ ಬಿ ಇಲಾಖೆಯವರು ಕೂಡ ಇದು ನೋಡಿದರೆ ಈಗ. ಹಾಗಾಗಿ ರೆಡಿ ಮಾಡಿಸ್ತೀನಿ ಅಂತ ಕೂಡ ಅವರು ಮೇಲ್ಪಟ್ಟ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಸರ್. ಏನು ಜಮ್ ಏನಿತ್ತು ಪ್ರಾಬ್ಲಮ್ ಇತ್ತು ಸರ್?
ಇದು ಪೇಂಟ್ ಮಾಡ್ಸಕ್ಕೆ ಅದು ತೆಗ್ದಿದ್ರಣ್ಣ. ಅದು ಅದು ಪೇಂಟ್, ಇದು ಪೇಂಟ್ ಕಲ್ ತೆಗ್ದಿದ್ರು, ಈಗ ರೆಡಿ ಮಾಡಿದ್ರ.
ಹೌದಾ? ಹಾಂ ಹಾಂ, ಓಕೆ ಓಕೆ, ಒಟ್ಟಲ್ಲಿ ಅದು ರೆಡಿ ಆಗುತ್ತಲ್ಲ ಸರ್?
ರೆಡಿ
Okay, thank you. ವೀಕ್ಷಕ ನಮಸ್ಕಾರ. ಈ ದಿನ ನಾನು ಹನುಮನಾಳ ಗ್ರಾಮದಲ್ಲಿದ್ದೀನಿ. ಒಂದು ಜಮೀನು ಹತ್ರ ಒಂದು ವಿದ್ಯುತ್ ಕಂಬ ನೋಡಿದೆ. ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾಗ ಅಲ್ಲಿ ನೋಡಿದೆ, ನೋಡಿ ಈ ಥರ ಇದೆ. ಬನ್ನೂರು ಹನುಮನಾಳ ಗ್ರಾಮ ಇದು. ಇನ್ನೇನು ಬಿದೋಗ್ಬಿಡುತ್ತೆ. ಹಾಗಾಗಿ ಪಾಪ ಅವರು ಕೆ ಬಿ ಅವ್ರು ಕೂಡ ಇಲ್ಲಿ ಆ ಲೈನ್ ರೆಡಿ ಮಾಡೋಕ್ಕೆ ಬಂದಿದ್ದರು. ಸಂಬಂಧಪಟ್ಟವ್ರು ಇದ್ದಾರೆ. ಸರ್, ಏನು ರೆಡಿ ಮಾಡ್ಬೋದಾ ಸರ್ ಅದನ್ನು ಜಮೀನಿರೋದು? ಮಾಡ್ಬೋದಾ?
ಹಾಂ ಹಾಂ ಮಾಡ್ಬೋದು.
ಹಾಂ, ಬಿದೋಗ್ತಾ ಇದೆಯಲ್ಲ, ಮಾಡ್ಬೋದು. ಓಕೆ, ಏನು ಹೇಳ್ತೀರಾ ಸರ್? ಮಾಡಿ ಮಾಡ್ತೀರಾ ಮಾಡಿಕೊಡ್ತೀರಾ?
ಹ್ಞೂ ಮಾಡ್ತಾರೇನ.
ಮಾಡ್ತಾರಾ?
ಹ್ಞೂ
ಓಕೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀರಾ ನಿಮ್ಮ ಜೈಗೆ ಮತ್ತು ಎ ಡಬ್ಲ್ಯೂಗೆ?
ಹ್ಞೂ
ಓಕೆ, ಹಾಗಾಗಿ ನೋಡಿ ತಾವು ನೋಡ್ತಾ ಇದ್ದೀರಿ ಇಲ್ಲೇ ತುಂಬ. ಸರ್ ನಮಸ್ಕಾರ, ಇದೇ ಊರರಾ?
ಇಲ್ಲೇ ಸರ್.
ಹಾಂ, ಹಾಗಾಗಿ ಯಾಕೆ ಬಿ ಇನ್ನೇ ಬಿದೋಗ್ಬಿಡುತ್ತದು. ಇನ್ ಕೇಸ್ ಏನಾರ ಬಿದ್ದರೆ ಮಳೆಗಾಲ ಬೇರೆ ಅಲ್ವಾ, ಏನು ರೈತಂಗೆ ಏನಾನ ಹತಾಶುರ ಏನು ಮಾಡ್ತೀರಾ?
ಈ ಭಾಗ ಐತೆ ಅಣ್ಣ, ಮಾಡ್ತಾರೆ.
ಹೌದಾ, ಮಾಡ್ತಾರಾ? ನೀವು ವಿಷಯ ತಿಳಿಸ್ತೀರಲ್ಲ?
ತಿಳಿಸಿ ಮಾಡ್ತಾರಣ್ಣ ಈಗ.
ಓಕೆ ಓಕೆ,
ಇಲ್ಲೇ ಇರಿ, ಇಲ್ಲ ಲೈವೇ ಮಾಡೋಣ.
ಹಾಂ ಹಾಂ, ನೀವು ಮಾಡ್ದಲ್ಲ ನೀವು ಅದನ್ನು.
ಬಂದರೆ ಲೈವ್ ಮಾಡ್ಸೋಣ ಈಗ.
ಓಕೆ ಓಕೆ, ಒಳ್ಳೇದಾಯಿತು. ಹಾಂ, ಅದು ಕೂಡ ರೆಡಿ ಮಾಡ್ತೀನಿ ಅಂತೆ.
ಹಲೋ, ಇರಿ ಮತ್ತೆ ಮಾಡ್ಸೋಣ.
ಹಾಂ, ಇವತ್ತೇ ಮಾಡಿಸ್ತಾರಂತೆ. ಹಾಗಾಗಿ ನೋಡೋಣ.
ಹಾ ಅಣ್ಣ, ಎಗ್ ಕಂಪ್ಯೂಟರ್ ಎಲ್ ಸಿ return ಮಾಡ್ಕೊಂಡು ಚಾರ್ಜ್ ಮಾಡ್ಕೋಣ.
ಯಜಮಾನ್ರ ನಮಸ್ಕಾರ. ಯಜಮಾನ್ರ ನಮಸ್ಕಾರ. ಇದು ಯಾರ್ದು ಜಮೀನು? ಒಂದು ನಿಮಿಷ ನಿಂತ್ಕೊಳ್ಳಿ. ಈಗ ಕಂಬ ಬಿದ್ದೋಗ್ತಿದೆ, ಅದು ರೆಡಿ ಮಾಡಬೇಕಾ?
ನಮ್ಮ ಅಂದ್ರ ಅಂದ್ರ
ಹಾಂ ಹಾಂ ನೋಡಿ, ಇಲ್ಲಿ ಹನುಮನಾಳ ಗ್ರಾಮ ಇದು. ಅವರು ಕೂಡ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಜಮಾನ್ರೆ, ಈಗ ಕಂಬ ಬಿದ್ದೋಗ್ತಿದೆಯಲ್ಲ, ಯಾರ್ದು ಜಮೀನದು?
ಇಲ್ಲಿ ಒಂಬೋಗಡ ಅಂತವ್ರ.
ಹಾಂ, ಹಿಂಗೆ ಬಿದ್ದೋಗ್ತಿದೆಯಲ್ಲ, ಏನು ಮಾಡ್ತೀರಾ? ಏನೋ ಬಿದ್ದೋಗ್ಬಿಟ್ರೆ ಏನು ಮಾಡ್ತೀರಾ? ಏನೋ ರೈತರಿಗೆ ಅತ್ಯಾಚಾರ ಆದರೆ
ಏನು ಮಾಡಿ ಅವರು ಮಾಡಿಸ್ಬೇಕು ಮಾಡೋರು.
ಮತ್ತು ನಿಮಗೆ ರೈತ ರೈತಾಪಿ ಜನಕ್ಕೆ ತೊಂದರೆ ಆದರೆ ಏನು ಮಾಡೋಕ್ಕಾಗಲ್ಲ. ಈಗ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ವೀಕ್ಷಕರ, ಇದು ತಾವು ನೋಡ್ತಾರೆ ಹನುಮನಾಳ ಗ್ರಾಮದವರು ಮತ್ತು ಕೆ ಬಿ ಇಲಾಖೆಯವರು ಕೂಡ ಇದು ನೋಡಿದರೆ ಈಗ. ಹಾಗಾಗಿ ರೆಡಿ ಮಾಡಿಸ್ತೀನಿ ಅಂತ ಕೂಡ ಅವರು ಮೇಲ್ಪಟ್ಟ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಸರ್. ಏನು ಜಮ್ ಏನಿತ್ತು ಪ್ರಾಬ್ಲಮ್ ಇತ್ತು ಸರ್?
ಇದು ಪೇಂಟ್ ಮಾಡ್ಸಕ್ಕೆ ಅದು ತೆಗ್ದಿದ್ರಣ್ಣ ಅದು.
ಹೌದಾ?
ಅದು ಪೇಂಟ್, ಇದು ಪೇಂಟ್ ಕಲ್ ತೆಗ್ದಿದ್ರು, ಈಗ ರೆಡಿ ಮಾಡಿದ್ರ.
ಹಾಂ ಹಾಂ ಓಕೆ ಓಕೆ ಒಟ್ನಲ್ಲಿ ಅದು ರೆಡಿ ಆಗುತ್ತಲ್ಲ sir?
Ready.
Okay, thank you.